Lopamudra ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಪಿತೃಪಕ್ಷದ ಮಹತ್ವ ಅನ್ನೋ ಬಗ್ಗೆ ಒಂದೆರಡು ಮಾತುಗಳನ್ನು ಇಲ್ಲಿ ಹೇಳ್ತೀನಿ. ಪಿತೃಪಕ್ಷ ಶುರುವಾಗೋದು ಭಾದ್ರಪದ ಹುಣ್ಣಿಮೆಯ ಮರುದಿವಸ. ಇವ ಈ ಸರ್ತಿ ಎರಡು ಕೂಡಿ ಬಂದಿತ್ತು. ಆದ್ರೆ ಅದನ್ನು ಮರುದಿವಸದಿಂದನ ಹದಿನೆಂಟರಿಂದ ಅಕ್ಟೋಬರ್ ಎರಡರವರೆಗೆ ಈ ಪಿತೃಪಕ್ಷದ ಆಚರಣೆಯನ್ನ ಮಾಡೋರು ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತದೆ ಪಂಚಾಂಗ. ಈ ಪಿತೃಪಕ್ಷ ಯಾಕೆ ಹದಿನೈದು ದಿವಸ ಅದ, ಇದ್ರೊಳಗೆ ಯಾಕೆ ಮಾಡಬೇಕು ಅನ್ನೋದಕ್ಕೆ ಧರ್ಮಶಾಸ್ತ್ರ ಬಹಳ ಸುಂದರವಾಗಿ ಹೇಳ್ತದೆ. ಆದ್ರೆ ಪಿತೃಪಕ್ಷದಲ್ಲಿ ಶ್ರಾದ್ದ ಮತ್ತು ಪಕ್ಷ ಬಂದ್ರೆ ಮಾಡಲೇಬೇಕು. ಪಕ್ಷ ಅಂತೂ ಮಾಡಲೇಬೇಕು, ಶ್ರಾದ್ದ ಇದ್ರೂ ಮಾಡಬೇಕು. ಅಕಸ್ಮಾತ್ ಯಾವುದೇ ಒಂದು ಪ್ರಸಂಗದೊಳಗ ಶ್ರಾದ್ದ ಮಾಡ್ಲಿಕ್ಕೆ ಆಗದೆ ಹೋದ್ರೆ ಪಕ್ಷದಲ್ಲಿ ಆ ಶ್ರಾದ್ದದ ತಿಥಿ ದಿವಸ ಮಾಡಬಹುದು. ಇದು ಒಂದು ಪಿತೃಪಕ್ಷದೊಳಗಿರುವಂತ. ಪಿತೃಪಕ್ಷದೊಳಗನೆ ಶ್ರಾದ್ದ ಪಕ್ಷ ಮಾಡಬೇಕು ಹಂಗಂತೇನಿಲ್ಲ. ಆದ್ರೆ ಮುನ್ನೂರ ಅರವತ್ತೈದು ದಿವಸನೂ ನಾವು ಶ್ರದ್ಧೆಯಿಂದ ನಮ್ಮ ಹಿರಿಯರಿಗೆ ಶ್ರಾದ್ದ ಕರ್ಮದ ಅನುಕರಣೆಯನ್ನ ಮಾಡಿ, ಅನುಷ್ಠಾನ ಮಾಡಿ, ಆಚರಣೆ ಮಾಡಬೇಕು ಅಂತದ. ಅಷ್ಟೆಲ್ಲಾನು ಆಗುದಿಲ್ಲಲ್ಲ. ಅವಾಗ ಈ ಒಂದು ಹದಿನೈದು ದಿವಸ ಪ್ರಾಮುಖ್ಯವಾಗಿ ಕೊಟ್ಟಾರ. ಇದನ್ನ ನಾವು ತಪ್ಪಿಸ್ಬಾರ್ದು, ಹಿರಿಯರ್ದು ಮಾಡಬೇಕು. ನಾವು ಮಾಡಬೇಕಾದ್ರೆ ಶ್ರದ್ಧೆಯಿಂದ ಶ್ರಾದ್ದವನ್ನ ಮಾಡಿ ಹಿರಿಯರಿಗೆ ಅದರ ಒಂದು ಕರ್ತವ್ಯ ನಮ್ಮದು. ಕುಟುಂಬಕ್ಕೆ ಸಮಾಧಾನ, ಶಾಂತಿ ಹಾಗೂ ತಂದೆ ತಾಯಿಗಳಿಗೆ ಸದ್ಗತಿ, ಇದೆಲ್ಲ ಪ್ರಾಪ್ತಿ ಆಗ್ತದ ಅಂತಂದ್ರೆ ನಾವ್ ಯಾಕೆ ಮಾಡಬಾರ್ದು? ಶ್ರಾದ್ದ ಪಕ್ಷ ಬಿಡಬಾರ್ದು, ಮಾಡಲೇಬೇಕು. ಕೆಲವೊಬ್ಬರಿಗೆ ಒಂದು ರೀತಿಯ ವಿಚಾರ ಇರ್ತದ, ಅದು ಎಲ್ಲರಲ್ಲೂ ಬರ್ತದ. ಏನು ಅಂತ ಅಲ್ಲ, ಈ ಶ್ರಾದ್ದ ಪಕ್ಷ ಇರುವಾಗ ತಂದೆ ತಾಯಿಗೆ ಸುಖ ಕೊಡ್ಲಾರ್ದ ಹೋದ ಮೇಲೆ ಅವ್ರದ್ದು ತಿಥಿ, ಅವ್ರಿಗೆ ಪಿಂಡ, ಅವ್ರಿಗೆ ಎಳ್ಳು, ಅವರಿಗೆ ಅವ್ರ ಸಲುವಾಗಿ ಅಂತ ದಾನ, ಅವ್ರ ಸಲುವಾಗಿ ಅಂತ ದರ್ಬೆ, ಇದೆಲ್ಲನೂ ನಾವು ಮಾಡ್ತೀವಲ್ಲ, ಇದು ಅವ್ರಿಗೆ ನಿಜವಾಗ್ಲೂ ಹೋಗಿ ಮುಟ್ತದ ಅನ್ನೋ ಒಂದು ಸಂಶಯ ಎಲ್ಲಾರ ಮನಸ್ಸಿನಾಗೂ ಸಹಜವಾಗಿ ಬರ್ತದ. ಆದ್ರೆ ಅದು ಯಾವ ರೀತಿಯಾಗಿ ಮುಟ್ತದ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ತಿಳ್ಕೋಬೇಕು. ಒಂದು ಜನ್ಮ ಅಂತ ಬಂದಾಗ ಮರಣ ಇದ್ದದ್ದೇ, ಮರಣ ಅಂತ ಆದಾಗ ಮತ್ತೆ ಜನ್ಮ ಇರೋದೆ. ಪುನರಪಿ ಜನ್ಮ ಪುನರಪಿ ಮರಣ ಇರುವಾಗ ನಮ್ಮ ಧರ್ಮ, ನಮ್ಮ ಶಾಸ್ತ್ರ ಏನ್ ಹೇಳ್ತದ ಅದ್ರ ಬಗ್ಗೆ ನಾವು ಅನುಕರಣೆ ಮಾಡಬೇಕು. ಶಾಸ್ತ್ರದಲ್ಲಿ ಹೇಳಿರುವಂತೆ ನಡಿಬೇಕು. ತೀರಿ ಹೋದ ತಂದೆ ತಾಯಿಗಳದ್ದು ಯಾಕೆ ಮಾಡಬೇಕು ಅನ್ನೋ ಒಂದು ಇದು ಬಂದಾಗ, ಪ್ರಶ್ನೆ ಬಂದಾಗ, ಮಾಡಿ ನಾವು ಮಾಡಿದ ಒಂದು ಈ ಕರ್ತವ್ಯ ಅವರಿಗೆ ಸದ್ಗತಿ ಕೊಡೋದಲ್ದನೆ ನಾವು ಅವರಿಂದ ಸ್ವಲ್ಪ ಆದ್ರೂ ಋಣಮುಕ್ತರಾಗ್ತೀವಿ. ಯಾಕಂದ್ರೆ ಅವರಿಂದನೇ ನಾವು ಈ ದೇಹನ ಪಡೆದಿರ್ತೀವಿ. ಈ ದೇಹ ಕೊಟ್ಟಂತ ತಂದೆ ತಾಯಿಗಳಿಗೆ ಅವರು ಹೋದ ಮೇಲೆ ಅವ್ರು ಇರುವಾಗ ಸೇವೆ ಮಾಡಬೇಕು. ಮತ್ತು ಎಷ್ಟು ಮಾಡಿದ್ರೂ ಕಮ್ಮಿನೇ ತಂದೆ ತಾಯಿಗಳಿಗೆ. ಹೋದ ಮೇಲೆ ಅವರು ನಮಗೆ ಕೊಟ್ಟಂತ ಈ ದೇಹದಿಂದ ಧರ್ಮ, ಶಾಸ್ತ್ರ ಮತ್ತು ಪ್ರತಿಯೊಂದು ಜ್ಞಾನವನ್ನ ನಾವು ಕಲಿತೀವಿ. ಅಂತ ಒಂದು ದೇಹಕ್ಕೆ ಸಂಸ್ಕಾರ ಅಂತ ಇದು ಒಂದು ಇರಬೇಕಾದ್ರೆ ಮಾಡಿ ಅವರಿಗೆ ಸದ್ಗತಿಯನ್ನ ಕೊಡುವಂತ ಕಾರ್ಯ ಗಂಡಸ ಮಕ್ಕಳು ಮಾಡಬೇಕು. ಇದು ಆದ್ಯ ಕರ್ತವ್ಯ. ಆದ್ರಿಂದ ಈ ಒಂದು ಪಕ್ಷದಲ್ಲಿ ಅಥವಾ ಶ್ರಾದ್ದವನ್ನ ಮಾಡಬೇಕು ಅನ್ನೋದು ಒಂದು. ಈಗ ಎಳ್ಳು ಪಿಂಡ ಇದು ಯಾಕೆ ಕೊಡಬೇಕು ಅನ್ನೋದನ್ನ ಈ ಒಂದು ತಂದೆ ತಾಯಿ ತೀರಿ ಹೋದ ಮೇಲೆ ಮತ್ತೊಂದು ಜನ್ಮ ಪಡಿತಾರ. ಅದು ಇದೇ ಜನ್ಮ ಅಂತ ಪಡಿತಾರ ಅಂತ ಇರುವುದಿಲ್ಲ. ಬೇರೆ ಯಾವ ಜನ್ಮ ಬಂದ್ರೂ ಆ ಜನ್ಮದ ಯೋನಿ ಒಳಗ ಯಾವ ರೀತಿಯ ಆಹಾರ ಇರ್ತದ ಆ ರೀತಿಯ ಆಹಾರವನ್ನ ದೇವರು ಭಗವಂತ ಪಿತೃ ದೇವತೆಗಳ ಮುಖಾಂತರ ಕಲ್ಪಿಸಿಕೊಡ್ತಾನೆ. ಆ ಈಗ ಒಂದು ಉದಾಹರಣೆ ಹೇಳೋದಂತಂದ್ರೆ, ನಾವು ತೀರಿ ಹೋದ್ಮೇಲೆ ಸರ್ಪನೂ ಆಗ್ಬೋದು, ಬೇರೆ ಏನೋ ಪ್ರಾಣಿ ಪಕ್ಷಿ ಯಾವ ರೀತಿಯಾದರೂ ನಾವು ಪರಿವರ್ತನೆ ಹೊಂದಿದಾಗ ಆ ಜನ್ಮಕ್ಕೆ ಹೋದಾಗ ಅಲ್ಲಿ ಇರುವ ಆಹಾರದ ಏನು ಇದು ಇರ್ತದ ಅದನ್ನ ಪಿತೃದೇವತೆಗಳು ಇಲ್ಲಿ ಕೊಟ್ಟ ಪಿಂಡದ ಒಂದು ಮುಖಾಂತರದಿಂದ ನಮ್ಗೆ ಅಲ್ಲೇ ಆ ರೀತಿಯಾಗಿ ಸಿಗ್ತದ ಅನ್ನೋದು ನಮ್ಮ ಶಾಸ್ತ್ರ ಹೇಳ್ತದ. ಅದಕ್ಕಾಗಿ ನಾವು ಶ್ರಾದ್ದ ಪಕ್ಷ ಮಾಡಬೇಕು. ಶ್ರಾದ್ದ ಮಾಡೋದಕ್ಕೆ ಬಹಳ ಉತ್ತಮ. ಆಗದೆ ಹೋದ್ರೆ ಈಗ ಮಠ ಮತ್ತ ಗುಡಿ ಒಳಗ ಮಾಡ್ತಾರೆ, ಅವರಿಂದ ಪಂಡಿತರಿಂದ ಮುಖಾಂತರದಿಂದ ಅಲ್ಲಿ ಹೋದ್ರೂ ಮಾಡಬೇಕು, ಬಿಡಬಾರ್ದು. ಶ್ರಾದ್ದ ಪಕ್ಷಗಳನ್ನ ಬಿಡಬಾರ್ದು. ಮನೆಯೊಳಗೆ ಮಾಡುವಂತೆ ಬಹಳ ಶ್ರೇಷ್ಠ. ಮನೆಯೊಳಗೆ ಆಗದೆ ಹೋದ ಪಕ್ಷದಲ್ಲಿ ಅಯ್ಯೋ ಮನೆಯೊಳಗೆ ಆಗುದಿಲ್ಲ ಅಂತ ಬಿಟ್ಟೇ ಬಿಡೋದು, ಇಲ್ಲ ಸಂಕಲ್ಪ ಪೂರ್ವಕ ಮಾಡೋದು, ಅಥವಾ ಒಂದು ಬಾಳೆಹಣ್ಣು ಹಾಲು ಕೊಟ್ಟು ಮುಗಿಸ್ಬಿಡೋದು, ಈ ರೀತಿ ಮಾಡಬಾರ್ದು. ಯಾಕಂದ್ರೆ ತಂದೆ ತಾಯಿಗಳು ನಮ್ಗೆ ಹುಟ್ಟಿಸಿದಾಗಿಂದನ ಬೆಳೆಸಿ ನಮ್ಮ ಏನು ಬೇಕು ಬೇಡ ಯಾವ ಪರಿಸ್ಥಿತಿ ಒಳಗೆ ಇದ್ರೂ ಕೂಡ ಅವರು ನಮ್ಗೆ ಈ ರೀತಿಯಾಗಿ ಸುಖ ಕೊಟ್ಟು ನಮ್ಮ ಜೀವನ ಕ್ರಮಕ್ಕೆ ಅವರು ಅನುಕೂಲ ಮಾಡಿ ಕೊಟ್ಟಿರ್ತಾರೆ. ಅಂಥವರಿಗೆ ನಾವು ಈ ರೀತಿಯಿಂದ ಗೌರವ ತೋರಿಸೋದಲ್ಲ ಅಂತ ತಿಳ್ಕೊಂಡು ನಮ್ಮ ಶಾಸ್ತ್ರದೊಳಗೆ ಶ್ರಾದ್ದ ಮಾಡ್ರಿ ಅಂತ ಹೇಳ್ಯಾರ. ಮಾಡಿದಂತೆ ನಾವು ಮಾಡಬೇಕು ಅನ್ನೋದು ನನ್ನ ಒಂದು ವಿಶ್ವಾಸ. ಈಗಿನ ಒಂದು ಕಾಲದಲ್ಲಿ ಮಕ್ಕಳಿಗೆ ಗೊತ್ತೇ ಇಲ್ಲ ಯಾವ ರೀತಿಯಾಗಿ ಶ್ರಾದ್ದ ಪಕ್ಷ ಮನೆಯಲ್ಲಿ ಮಾಡ್ತಾರೆ. ಹಬ್ಬ ಹುಣ್ಣಿಮೆನೇ ಗೊತ್ತಾಗುವಂತು, ಇನ್ನು ಶ್ರಾದ್ದ ಪಕ್ಷಗಳು ಹೆಂಗ್ ಗೊತ್ತಾಗಬೇಕು? ಅದಕ್ಕಾಗಿ ಯಾರು ತಪ್ಪಿಸ್ಲಾರ್ದ ತಂದೆ ತಾಯಿಗಳ ಶ್ರಾದ್ದ ಪಕ್ಷವನ್ನ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದರಿಂದ ಮಕ್ಕಳಿಗೂ ಗೊತ್ತಾಗ್ತದ ಮತ್ತೆ ಸಂಸ್ಕಾರ ಬರ್ತದ. ಮೇನ್ ಅಂದ್ರೆ ಈ ಒಂದು ನಮ್ಮ ಪರಂಪರೆ ಒಳಗ ಇರ ಇರುವಂತ ಸನಾತನ ಧರ್ಮದಲ್ಲಿ ಹೇಳಿದಂತ ಧರ್ಮಶಾಸ್ತ್ರದ ಬಗ್ಗೆ ಅವ್ರಿಗೂ ಸ್ವಲ್ಪ ತಿಳುವಳಿಕೆ ಕೊಡಬೇಕು.
ಆದ್ರಿಂದ ಹೆಂಗೆ ಶುಭ ಕಾರ್ಯಗಳನ್ನು ಮಾಡ್ತೀವಿ ಹಾಗೆ ಈ ಶ್ರಾದ್ದ ಕರ್ಮಗಳು ಕೂಡ ಮಾಡಬೇಕು. ಒಂದು ವೇಳೆ ಶುಭ ಕಾರ್ಯ ತಪ್ಪಿದ್ರೂ ನಡೀತದಂತ, ಆದ್ರೆ ಶ್ರಾದ್ದವನ್ನು ಬಿಡಬಾರದು ಅಂತ ಹೇಳ್ತಾರೆ. ಹಂಗ ನೋಡಿದ್ರ ಶ್ರಾದ್ದ ಈಗ ನಮ್ಮ ಶಾಸ್ತ್ರದ ಪ್ರಕಾರ ದಿನ ದಿನ ಮಾಡ್ಲಿಕ್ಕೆ ಆಗುದಿಲ್ಲ. ಆಫೀಸ್ ಕೆಲಸ, ದೂರ ದೂರ ಮನೆಗಳು, ಬರೋದು ಹೋಗೋದು ಆಗೋದಿಲ್ಲ. ದೇವ್ರ ಪೂಜೆನೇ ಆಗುವಲ್ತಾಗಿದೆ ಅಂತಂದ್ರಾಗ ಇದೆಲ್ಲ ಎಲ್ಲಿ ಮಾಡ್ತಾರ ಅನ್ನೋ ಹೊತ್ನಾಗ ಅಟ್ಲೀಸ್ಟ್ ಈ ಒಂದು ಹದಿನೈದು ದಿನ ಅಂತ ಏನು ನಮ್ಗೆ ಮಾಡಿ ಕೊಟ್ಟಾರ ಪಕ್ಷ, ಈ ಪಕ್ಷದಲ್ಲಿ ನೀವು ಮಾಡಿದ್ರೆ ತಂದೆ ತಾಯಿಗಳು ಸದ್ಗತಿ ಹೊಂದುತ್ತಾರ, ಅದರಿಂದ ನಿಮ್ಮ ವಂಶೋದ್ಧಾರ ಆಗ್ತದ, ವಂಶಾಭಿವೃದ್ಧಿ ಆಗ್ತದ, ಮತ್ತ ಮದ್ವೆ ಅಡೆತಡೆಗಳು ಹೋಗ್ತಾವ, ಕಡಿಮೆ ಆಗ್ತಾವ, ಪಿತೃದೋಷ ಹತ್ತದ. ಆಮೇಲೆ ಪಿತೃದೋಷ ಅದ ಅಂತ ಹೇಳಿ ಪರಿಹಾರ ಮಾಡ್ತಾ ಹೋಗ್ಬೇಕು. ಅದಕ್ಕೊಂದು ಹೋಮ ಹೋನ, ಅದಕ್ಕೊಂದು ಮತ್ತೇನೋ ಮತ್ತೇನೋ ಅಂತ ಹೇಳಿ ಪ್ರತಿಯೊಂದು ವಿಚಾರವನ್ನ ಆಮೇಲೆ ಪಂಡಿತರ ಹತ್ರ ಹೋಗೋದು, ಕೇಳೋದು, ಜಾತಕ ತೋರಿಸೋದು, ಇವೆಲ್ಲ ಬರ್ತಾವ. ಅದರಿಂದ ಮಾಡ್ತಾನೆ ಹೋದ್ರ ಭಗವಂತನಿಂದ ಪ್ರೇರಿತರಾಗಿ ಪಿತೃಗಳು ನಮಗ ಅನುಗ್ರಹ ಮಾಡ್ತಾರ. ಆ ಅನುಗ್ರಹದಿಂದ ನಮ್ಮ ಕುಟುಂಬ, ನಮ್ಮ ವಂಶ ಉದ್ಧಾರ ಆಗ್ತದೆ. ಅದ್ರ ಸಲುವಾಗಿ ನಾವು ಈ ಶ್ರಾದ್ದ ಪಕ್ಷವನ್ನ ಬಿಡ್ಲಾರ್ದಂಗ ಮಾಡ್ಕೊಂಡು ಹೋಗೋದು ಶ್ಲಾಘ್ಯ ಅಂತೇಳಿ ಹೇಳ್ತಾ, ನಮ್ಮ ಸತ್ಯಾತ್ಮ ತೀರ್ಥರು ನಮಗಾಗಿ ಒಂದು ವಿಷ್ಣು ಪಾದ ಸ್ತುತಿ ಅನ್ನೋ ಸ್ತೋತ್ರವನ್ನ ಈಗ ಬಿಡುಗಡೆ ಮಾಡ್ಯಾರ. ಅದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿದ್ದೀನಿ. ಹಾಗೇನೆ ಇನ್ನೊಂದು ಮಾತು ಮರ್ತಿದ್ದೆ, ವಿಷ್ಣು ಪಾದದ ರಂಗೋಲಿಯನ್ನ ಪ್ರತಿದಿನ ಈ ಪಕ್ಷದಲ್ಲಿ ಹದಿನೈದು ದಿವಸ ಹಾಕಿದ್ರೆ ಬಹಳ ಒಳ್ಳೇದಾಗ್ತದೆ. ವಿಷ್ಣು ಪಾದದ ಪೂಜೆಯನ್ನ ಪ್ರತಿ ಈ ಹದಿನೈದು ದಿವಸದೊಳಗ ಮಾಡ್ಬೋದು, ಮಾಡಿದ್ರೆ ಬಹಳ ಒಳ್ಳೇದು. ಹಾಗೇನೆ ವಿಷ್ಣು ಪಾದದ ರಂಗೋಲಿಯನ್ನ ಹಾಕಿ ಒಂದು ತುಪ್ಪ ದೀಪ ಹಚ್ಚಿ ಸಕ್ಕರೆ ನೈವೇದ್ಯ ಮಾಡಿದ್ರೆ ಸಾಕು. ಇಷ್ಟು ಮಾಡಿದ್ರೆ ಈ ಒಂದು ಹದಿನೈದು ದಿವಸದಲ್ಲಿ ಪಿತೃದೋಷ ಕಡಿಮೆಯಾಗಿ ಪಿತೃಗಳು ಸಂಪ್ರೀತರಾಗ್ತಾರಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.